ನೀವು ನೋಡ್ತಾ ಇದ್ದೀರಾ Bidar Veera News Kannada channel.
ಕುಡಿಯುವ ನೀರಿಲ್ಲದೆ ಗ್ರಾಮದಲ್ಲಿ ಹಾಹಾಕಾರ. ಗ್ರಾಮದ ಸರ್ಕಾರಿ ಶಾಲೆಯ ಮುಂದೆ ಅಸ್ವಚ್ಛತೆ ತಾಂಡವವಾಡುತ್ತಿದೆ. ಬೀದಿ ವಿದ್ಯುತ್ ಕಂಬಗಳಿಗೆ ಬಲ್ಬ್ ಹಾಕದೆ ರಾತ್ರಿ ಕತ್ತಲಲ್ಲಿ ಭಯದಿಂದ ಜನರ ಓಡಾಟ. ಗ್ರಾಮದಲ್ಲಿ ಸರಿಯಾದ ರಸ್ತೆ ಇಲ್ಲದೆ ಜನ ಪರದಾಟ. ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯ ದಿವ್ಯ ನಿರ್ಲಕ್ಷ್ಯ. ಗ್ರಾಮದಲ್ಲಿ ಎಲ್ಲೆಂದರಲ್ಲಿ ತೆರೆದಿಟ್ಟ ಕೊಳವೆ ಬಾವಿಗಳು. ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ನಿರ್ಲಕ್ಷತನದಿಂದ ಕುಡಿಯುವ ನೀರಿಗೂ ವಂಚಿತವಾದ ಗ್ರಾಮ. ಈ ಗ್ರಾಮದ ಸಾರ್ವಜನಿಕರ ಗೋಳು ಅಧಿಕಾರಿಗಳ ಕಣ್ಣಿಗೆ ಕಾಣಿಸುತ್ತಿಲ್ಲವೇ? ಬೀದರ್ ಜಿಲ್ಲೆಯ ಹುಮ್ನಾಬಾದ್ ತಾಲೂಕಿನ ಸೀತಾಳಗೇರಾ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ನಿಂಬೂರು ಗ್ರಾಮದ ಸಾರ್ವಜನಿಕರ ಸಮಸ್ಯೆ ಹೇಳುತ್ತಿರುವುದಾಗಿದೆ. ಸಮಸ್ಯೆಗಳಿಗೆ ಸ್ಪಂದಿಸದ ಅಭಿವೃದ್ಧಿ ಅಧಿಕಾರಿಗಳನ್ನು ಕೂಡಲೇ ಇಲ್ಲಿಂದ ವರ್ಗಾವಣೆ ಮಾಡಬೇಕು. ಸಂಬಂಧಪಟ್ಟ ಅಧಿಕಾರಿಗಳು, ಜನಪ್ರತಿನಿಧಿಗಳು ಕೂಡಲೇ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸಬೇಕು. ಸಮಸ್ಯೆಗಳಿಗೆ ತಕ್ಷಣವೇ ಸ್ಪಂದಿಸದೇ ಇದ್ದಲ್ಲಿ ಮುಂದಿನ ದಿನಗಳಲ್ಲಿ ಗ್ರಾಮ ಪಂಚಾಯತ್ ಕಾರ್ಯಾಲಯಕ್ಕೆ ಬೀಗ ಹಾಕಿ ಉಗ್ರ ಹೋರಾಟ ಮಾಡಲಾಗುವುದೆಂದು ಗ್ರಾಮಸ್ಥರಿಂದ ಎಚ್ಚರಿಕೆ. ಗ್ರಾಮಸ್ಥರು ಸಮಸ್ಯೆಗಳಿಗೆ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಈಗಲಾದರೂ ಎಚ್ಚೆತ್ತುಕೊಳ್ಳುತ್ತಾರೆ, ಕಾದು ನೋಡಬೇಕು.
ಕೆಲ್ಸಕ್ಕೆ ಹೋಯ್ತೇವ್ರಿ, ರಾತ್ರಿ ಬರ್ತೇವೆ. ರಾತ್ರಿ ಟೈಮ್ ನಮ್ಗೆ ನೀರ್ ತರದಲ್ರಿ, ಟಾಕಿ ನೀರೇ ಇಲ್ರಿ, 3-4 ತಿಂಗಳಾಯ್ತು. ಅಲ್ಲಿ ನಮ್ಮ ಪಾರ್ ಮನ್ ಅಲ್ಲಿ ಲೈಟ್ ಹಾಕಿಲ್ರಿ, ಅಲ್ಲಿ ಬಿದ್ದು ಮೊಳಕಾಲೆಲ್ಲ ಹೊಡ್ಕೊಂಡ ನಮ್ಮ ಹುಡುಗ. ಟಾಕಿ ಐತಿ, ಒಳಗ್ ಹುಳಾಗ್ಯಾವ್ರಿ, ಟಾಕಿ ತೊಳೆಯಲ್ಲ ಹೋಗ್ಯಾರ ಏನಿಲ್ಲ. ಅವರೆಲ್ಲ ಚಂದ ನೀರ್ ಕೊಂಡ್ರು ಏನು ಗಲೀಜ್ ನೀರ ಕುಡ್ಕೋತಾ ಇರ್ಬೇಕ್ರಿ ರಾತ್ರಿ ಟೈಮ್ ಬಂದು.
ಇಲ್ಲಿ ಟಾಕಿ.
ನಾವು ನೀರಿನಿಂದ ವಂಚಿತರಿದ್ದೇವೆ ಸರ್. ನಾವು PDO phone ಮಾಡಿದ್ರೆ PDO phone response ಮಾಡಲ್ಲ ಸರ್. ಮೆಂಬರ್ಗಳಿಗೆ ಹೇಳಿದ್ರೆ ಮೆಂಬರ್ಗಳು ಭೀ ನಮಗೇನದ ಚಂದ ಸ್ಪಂದನೆ ಮಾಡಲ್ಲ ಸರ್. ಮಾಡಿಸ್ತೇವೆ ಅಂತಾರೆ, ಮಾಡಲ್ಲ. ಆಯ್ತು, ಒಂದು ರೋಡ್ ಇಲ್ಲ ಹೋಗ್ಲಾಕ ಸರ್, ಒಂದು ಲೈಟ್ ಇಲ್ಲ, ಒಂದು ನೋಡ್ರಿ ಇಲ್ಲ ಹುಲ್ಲು ಇಟ್ಟು ಬೆಳ್ದದ, ಒಂದು ಮದ್ದು ಹೊಡೆಯಲ್ಲ. ಆಯ್ತು, ಫಸ್ಟ್ ಇಂದ ನೋಡ್ರಿ, ಇಲ್ಲಿ PDO ಬಂದ ಒಂದು ವರ್ಷ ಮೇಲೆ ಐತೆ ಸರ್. ನಿಮ್ಮೂರು ಗ್ರಾಮದಾಗ ಏನು ಸಮಸ್ಯೆ ಅಂತ ಅವನಿಗೆ ಒಂದೂ ಮಾಹಿತಿ ಇಲ್ಲ ಸರ್. ಆಯ್ತು, ಇಲ್ಲಿ ಬರಲ್ಲ ಅವ್ರು ಒಟ್ಟು ಫಸ್ಟ್ ಅಪ್ ಬಂದರೆ ಅವರಿಗೆ ಮಾಹಿತಿ ಸಿಗ್ತದೆ ಸರ್. ಬಂದು ಇಲ್ಲಿಗೆ PDO ಸಾಹೇಬ್ರು ವಿಸಿಟ್ ಮಾಡಿದ್ರೆ ಏನು ಸಮಸ್ಯೆ ಅಂತ ಹೇಳಿದ್ರೆ ಅವ್ರಿಗೆ ಮಾಹಿತಿ ಇರ್ತದೆ. ನಾವು ಫೋನ್ ಮಾಡ್ತೀವಿ, ಫೋನ್ ಎತ್ತಲ್ಲ ಸರ್. ಮತ್ತು ಸಮಸ್ಯೆ ಯಾರಿಗೆ ಹೇಳಬೇಕು? EO madam ಅವರಿಗೆ ಹೇಳಿದೆವು, ರಿಕ್ವೆಸ್ಟ್ ಮಾಡ್ಕೊಂಡಿದ್ದೆವು, ಮೇಡಮ್ ಈ ಥರ ಅದಂತಂತ. ಪಂಚಾಯತ್ದಾಗಿಂದ ಮೀಟಿಂಗ್ ಇರ್ತದೆ ಸರ್, ಮೀಟಿಂಗ್ದಾಗ ಮೆಂಬರ್ಗಳಿಗೆಲ್ಲ ಹೇಳಿದೆವು ನಾವು. ಮೆಂಬರ್ಗಳು ಅವ್ರಿಗೆ ಹೇಳ್ಯಾರೋ ಬಿಟ್ಟರು, ಮಾಡ್ತೇವೆ ಅಂತಂತಾರೆ ಸರ್. ಈಗ 6-7 ತಿಂಗಳೈತೆ ಸರ್, ಲೈಟ್ ಇಲ್ಲ. ನಾವು ಸಮಸ್ಯೆ ಹೇಳೋದೇ ಮೇನು PDOಗೆ ರೀ. PDO phone ಎತ್ತಲ್ಲ ಹೋದ್ರೆ ಯಾರಿಗೆ ಹೇಳಬೇಕು? ಮೇಲಿಂದ ವಾಟರ್ ನೀರು ಮೇನ್ ನೀರಿನ ಸಮಸ್ಯೆ. ನೀರು ಇಲ್ಲಿ 6 ತಿಂಗಳು ಹಿಡಿದು ನೀರು ಇಲ್ಲಿ ಚಾಲ ಸರ್. ಬೇರೆ ಕಡೆಯಲ್ಲಿ ಮಾರುತಿ ಹಲ್ಕಟ್ಟಿವಲ್ಲ, ಅಲ್ಲಿ 2 ವರ್ಷ ಆಯ್ತು ಸರ್. ಮ್ಯಾಲೆ ಅದು ಟಾಕಿ ಮೇಲೆ ಕ್ಯಾಪ್ ಇಲ್ಲ ಸರ್. ಒಂದಲ್ಲಿ ಹೋಗ್ಲಾಕ ಏನದ ಹುಲ್ಲದ ಸರ್, ಹುಳ ಹೊತ್ತು ಬರ್ತಾವಂತ ಲೈಟಿನ ವ್ಯವಸ್ಥೆ ಇಲ್ಲ.
ಇಲ್ಲಿ ಎರಡು ಸಾಲಿನಲ್ಲಿ ಏನದ ಹೇಳ್ರಿ, ಓಪನ್ ಕೇಸಿಂಗ್ ಸರ್. ಇಲ್ಲ. ಮತ್ತೇನದ ಹೇಳ್ರಿ, ಮುಂದೆ ಏನದ ಒಂದು ಪೈಪ್ ಹೊಡೆದು 2 ವರ್ಷ ಆಯ್ತು. ಮೆಂಬರ್ಗಳಿಗೆ ತೋರಿಸಿದೆವು, ವಾಟರ್ ಮ್ಯಾನ್ ಭೀ ತೋರಿಸಿದೆವು ಸರ್. ಅದನ್ನೂ ರಿಪೇರಿ ಮಾಡಿಲ್ಲ ಸರ್. ಮತ್ತೇನದ ಹಿಂದೆ ಕರ್ಬಸಪ್ಪ ದೇವಪ್ಪ ಅವ್ರ ಮನೆ ಇದ್ರ 6 ತಿಂಗಳೈತೆ ಹಿಂದೆ ಪೈಪ್ ಲೈನ್. ಅವ್ರದ್ದು ಮನೆ ಇದ್ದಾಗ ಏನದ ಇದ್ರಾಗ ಗಾಡಿದಾಗ ನೀರು ನಡೆದವು ಸರ್. ಅದನ್ನು ಹೇಳಿದೆವು ಸರ್. ಯಾವುದೂ ರಿಪೇರಿಂಗ್ ಆಗಲ್ಲ ಹೊಂಟವು ಸರ್ ನಮ್ಮ ಊರಾಗ. ಪ್ರೈಮರಿ ಸ್ಕೂಲ್ದಾಗ ನೋಡ್ರಿಲ್ಲ ನೀವು, ಪೂರಾ ರಾತ್ರಿ ಲೈಟ್ ಇಲ್ಲ ಸಲ್ಯಾಕ ಹುಲ್ಲು ಸರ್ ಸಂಡಾಸ್ ಮಾಡೋತಾರ ಸರ್. ಅಲ್ಲಿ ಯಾರೇ ಆ ಲೆಟರ್ ಸರ್ ಎಂತ ಹೈಸ್ಕೂಲ್ ಸರ್ ಲೆಟರ್ ಎರಡು ಸಲ ಕೊಟ್ರೆ, ಲೆಟರ್ ಕೊಟ್ರು ಅವ್ರು ಇಲ್ಲಿ ಬಂದು ನೋಡಿಲ್ಲ, ಕೆಲಸ ಮಾಡಿಲ್ಲ ಸರ್. ಫಸ್ಟ್ ಅವನಿಗೇನಂದ PDO ಅವ್ರಿಗೆ ಪೈಲೆ ತಕ್ಷಣ ಅವ್ರಿಗೆ ವರ್ಗಾವಣೆ ಮಾಡ್ಬೇಕು ಸರ್. ಅವ್ರಲಿಂದ ಏನು ನಮ್ಮ ದುಡ್ಡಿಂದ ಕಾಸಿನ ಕೆಲಸ ಇಲ್ಲ ಸರ್ ನಿಮ್ಮವ್ರು. ಫಸ್ಟ್ ಅವ್ರು ಇದ್ದು ಇಲ್ದಪ್ಲೇಂದ ಧರಣಿ ಸರ್. ಕೆಲಸ ಅಂತಂದ್ರೆ ಪಂಚಾಯತ್ದಾಗ ನಾವು ಹಂಗೆ ಪಂಚಾಯತ್ ಮುಖ್ಯ ಆಗಲ್ಲ ಸರ್. ಪಂಚಾಯತ್ದಾಗ ಅವ್ನಿಗೆ ಕುಡ್ಯಾಕ ಏನದ ಕೀಲಿ ಹಾಕಿ ಹೊರಗೆ ಕೂಡ್ತೇವೆ ಸರ್, ಧರಣಿ ಕೂಡ್ತೇವೆ ನಾವು. ಅವ್ನಿಗೆ ಬಿಟ್ಟು ಹೊರಗೆ ಓಪನ್ ಮಾಡಲ್ಲ, ಅವ್ನಿಗೆ ಒಳಗೆ ಕೂಡ್ಯಾಕಿ ಏನದ ಹೇಳ್ರಿ, ಅವ ಆಮೇಲೆ ನಾವು ಧರಣಿ ಮಾಡ್ತೇವೆ ಸರ್. ಆಮೇಲೆ ಏನದ ಹೇಳ್ರಿ, ಮ್ಯಾಲಿನ ಅಧಿಕಾರಿ CO ಆಗಲಿ EO ಆಗಲಿ ಅವರೆಲ್ಲರೂ ಬಂದು ಮತ್ತೊಮ್ಮೊಂದು ಹೋದ ಸಲ ಪ್ರೇಡ್ದಾಗ ಭೀ ಆಗ್ಯದ ಸರ್ ಈ ಥರ. ಅವಾಗ ಸಿಸ್ಟಮೆಟಿಕ್ ಮಾಡಿತ್ತು. ಫಸ್ಟ್ ಏನದ, ಇವರು ಬಂದ ತಕ್ಷಣ ನಮ್ಮ ಊರು ಪೂರಾ ಹಂಡಾಗ್ಯದ ಸರ್. ಹಂಡ್ ಅಂದ್ರೆ ಏನದ, ಕೆಲಸ ಒಂದು ಜೀರೋ. ಮನಿ ಟ್ಯಾಕ್ಸ್ ಕಂತ್ ಕಂತ್ ಮನಿ ಟ್ಯಾಕ್ಸ್ ಮಾಡ್ತಾರೆ. ಅದು ಕಂತು ಟ್ಯಾಕ್ಸ್ ಮಾಡಿಂದ ರೊಕ್ಕ ಏನು ಮಾಡ್ತಾರೆ ಅವ್ರು?
ಈಗ ಮೊನ್ನೆ ಮೊನ್ನೆ ತುಂಬ್ಕೊಂಡು ಹೋಗ್ಯಾರ ಸರ್ ಮೊನ್ನೆ.
ಟ್ಯಾಕ್ಸ್ ಅವರು ಉಸ್ಲಿ ಮಾಡ್ತಾರೆ ಯಾವ ಉದ್ದೇಶಕ್ಕಾಗಿ? ಮೌಲ್ಯ ಸೌಕರ್ಯಕ್ಕೆ ಸಲಕ ಸರ್.
3 3 4 4 ಸಾವಿರ ರೂಪಾಯಿ ತೊಗೊಂಡು ಹೋಗ್ಯಾರ ಮೊನ್ನೆ.
ಮನ್ಮ್ಯಾಕ ಉಸುಲಿ ಮಾಡಿದ ರೊಕ್ಕ ಎಲ್ಲಿಗೆ ಹೋಯ್ತದ? ಇವ್ರು ಮಾಡತ್ತಾರೇನು? ಒಂದು CC road ಇಲ್ಲ ಹೋಗ್ಲಾಕ.
ನಮ್ಗರೆ ಲೈಟ್ ಬೇರೆ ಇಲ್ಲ.
ಫಸ್ಟ್ ಆಯ್ತು, ಅವ್ರ ಡ್ಯೂಟಿಗೆ ಎಷ್ಟು ಗಂಟೆ ಬರ್ತಾರೆ, ಎಷ್ಟು ಗಂಟೆ ಹೋಯ್ತಾರೆ, ಅವ್ರು ಯಾವಾಗ ಬರ್ತಾರೆ, ಯಾವಾಗ ಭೇಟಿ ಐತಾರ, ಏನು ಕತ್ಲಾಗ ಬರ್ತಾರ, ಏನು ದಿನದಾಗ ಬರ್ತಾರ, ಯಾರಿಗೂ ಗೊತ್ತಿಲ್ಲ.
ಅದು ಯಾರಿಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ ಅದು. ಅದು ಯಾರಿಗೂ ಗೊತ್ತಿಲ್ಲ.
ನಮ್ಮ ಗಲ್ಯಾಗ ಮೊನ್ನೆ ಲೈಟ್ ಇಲ್ದಕ್ಕ ಒಂದು ಒಬ್ರಿಗೆ ನಾಯಿ ಕಚ್ಚೇವ್ ಸರ್.
ಆಯಿತು, ಅಧಿಕಾರಿಗಳು 90% ಅಲ್ಲಿ ಪಂಚಾಯತ್ದಾಗ ಇರಲ್ಲ ಸರ್. ಒಂದು ವಾಟರ್ ಮ್ಯಾನ್ ಇರ್ತಾನೆ ಖಾಲಿ, ಅವ್ರಿಗೆ ಬಿಟ್ಟು ಬೇರೆ ಇಲ್ಲ.
ಅವ್ರು ಒಬ್ಬರು ಕೇಳಿದ್ರೆ
ಅವ್ರೇನದ ಅಲ್ಲಿ ಹೋಗ್ಯಾರ ಇಲ್ಲಿ ಹೋಗ್ಯಾರ ಅಂತ ಏನು ದಿನ ಮೀಟಿಂಗ್ ಇರ್ತಾವ್ರಿ.
ಅವ್ರು ಹೇಳಲ್ಲೇ, ಒಟ್ಟು ಹೇಳಲ್ಲ ಸರ್ ಅವ್ರು.
ಪಿಡಿಯನ್ ದಿನ ಮೀಟಿಂಗ್ ಇರ್ತಾವ, ಇನ್ನು ಇರಲ್ಲ. ನಾವು ವೈಯಕ್ತಿಕ ಸರ್, ನಾನು ಕೆಲಸ ಮಾಡಿದ್ದೇನೆ ಪಂಚಾಯತ್ದಾಗ. ಒಂದು ವರ್ಷ ಮೇಲೆ ಆಯ್ತು ಸರ್ ಪೇಮೆಂಟ್ ಮಾಡಿಲ್ಲ ನಮ್ದು. ಒಂದು ವರ್ಷ ಮ್ಯಾಲೆ ಹೇಳಿ ಹೇಳಿ ತಗ್ಸಿದ್ದೇವೆ ನಾನು. ಹಾಕ್ತೇನೆ ಹಾಕ್ತೇನೆ ಅಂತಾನೆ, ಯಾಕೆ ಹಾಕಲ್ಲನು? ಬೇಕಿಲ್ಲ ಸರ್ ಕಾರಣ. ಹಾಂ, ನನ್ನ ಹೆಸರು ಪ್ರಭಾಕರ್ ಬಂದವ್ರು ಅಂತ ಸರ್, ನಿಂಬರು.
ಏನು ಹೆಸರು ನಿಮ್ಮದು?
ಪಂಚಾಯತ್ PDOನರ ಅವರ ನಿರ್ಲಕ್ಷ್ಯತನ ಅಂದ್ರೆ ಒಂದು ವರ್ಷದಿಂದ, ಸುಮಾರು ಒಂದು ವರ್ಷದಿಂದ ಈ ಟಾಕಿ ತೊಳೆಯಲ್ಲ, ಲೈಟ್ ಹಾಕಲ್ಲ, ಫೋನ್ ಮಾಡಿದ್ರೆ ಫೋನ್ ತೆಗಿಯಲ್ಲ, ಲೆಟರ್ ಕೊಟ್ಟರೆ ರೆಸ್ಪಾನ್ಸ್ ಇಲ್ಲ. ಏನು ಮೂಲ ಸೌಕರ್ಯಗಳವ, ಆ ಮೂಲ ಸೌಕರ್ಯಗಳದ 0% ಭೀ ನಮ್ಮ ನಿಂಬ್ರಕ್ ಮಾಡಲ್ಲ ಅವರು. ಯಾಕೆ ಮಾಡಲ್ಲ, ಎದ್ರ ದಶಿಂದ ಮಾಡಲ್ಲ, ಏನು ಕಾರಣ ಅದ, ಏನು ಅವ್ರ ಬಳಿ ಏನು ಬಜೆಟ್ ಬರಲ್ಲ. ನಾವು ಆಲ್ರೆಡಿ ಬಜೆಟ್ ಬಂದಿಲ್ಲ ಏನೋ ಅಂತ ಕೇಳಿದೆವು. ಅದೆಲ್ಲ ಕೇಳ್ಬಾರ್ದು ಗೋರಕ್, ನಾವು ಮಾಡ್ತೇವೆ, ನಾವು ಮಾಡ್ತೇವೆ, ನಾವು ಮಾಡ್ತೇವೆ, ಮಾಡ್ತೇವೆ ಅಂತೆ ಇದೇ ಹೇಳ್ತಾರೆ. ಒಂದು ಟಾಕಿಗಳಿಗೂ ಹೋಗ್ಲಿಕ್ಕೆ ಕರೆಕ್ಟಾಗಿ ರೋಡ್ ಇಲ್ಲ.
ಮೆಂಬರ್ಗಳಿಗೆ ಹೇಳಿದ್ರೆ PDOಗಳಿಗೆ ಹೇಳ್ತಾರೆ, PDOಗಳಿಗೆ ಹೇಳಿದ್ರೆ ಮೆಂಬರ್ಗಳಿಗೆ ಹೇಳ್ತಾರೆ, ಅಧ್ಯಕ್ಷರಿಗೆ ಹೇಳಿದ್ರೆ PDOಗೆ ಹೇಳ್ತಾರೆ. ಮತ್ತು ಯಾರಿಗೆ ಕೇಳಬೇಕಿದು ನಮ್ಮ ಕಷ್ಟಗಳು? ಭಾಳ ದಿವಸ ಐತಿ ಇದು. ಇದು ಇವತ್ತು 8 ದಿವಸ ಒಳಗಾಗಿ ಕ್ಲಿಯರ್ ಆಗಿ ಅವರು ನಮಗೆ ಮೂಲ ಸೌಕರ್ಯಗಳು ಒದಗಿಸಿಲ್ಲ ಅಂದ್ರೆ 8 ದಿವಸ ನಂತರ ಪಂಚಾಯತ್ ಮುತ್ತಿಗೆ ಹಾಕಿ ನಾವು ಧರಣಿ ಕೊಡಬೇಕಾಗ್ತದೆ ಅಲ್ಲೇ. ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ಈ PDOನ ವಜಾಗೊಳಿಸ್ಬೇಕು. PDO ಅವರನ್ನು ತುರ್ತು 8 ದಿವಸ ಒಳಗಡೆ ಅವ್ರಿಗೆ ವಜಾಗೊಳಿಸ್ಬೇಕು. ಬೇರೆ PDO ಅವರನ್ನು ನೇಮಕ ಮಾಡಬೇಕು. ನಮಗೆ ಮೂಲ ಸೌಕರ್ಯಗಳನ್ನು ಒದಗಿಸ್ಬೇಕಂತೇಳಿ ಈಗ ಹೋದ ಶನಿವಾರ ನಾನು ಲೆಟರ್ ಕೊಟ್ಟಿದ್ದೆ. ಆಲ್ರೆಡಿ EO ಅವ್ರಿಗೆ ಲೆಟರ್ ಕೊಟ್ಟೀನಿ. EO ಅವರು CS ಅವ್ರಿಗೆ ಫಾರ್ವರ್ಡ್ ಮಾಡ್ತೀನಿ ಅಂತ ಹೇಳಿದಾರೆ. CS ಅವರಿಗೂ ನಾನು ಇವತ್ತು ಹೋಗಿ ಲೆಟರ್ ಕೊಡ್ತೀನಿ. ನನ್ನ ಬಳಿ ಆಲ್ರೆಡಿ ಲೆಟರ್ ಅದ, ಟೈಪ್ ಮಾಡಿದ ಲೆಟರ್ ಅದ, ನಾನು CS ಅವ್ರಿಗೆ ಕೊಡ್ತೀನಿ. ಇಲ್ಲಿ ಸುಮಾರು ಹೈಸ್ಕೂಲ್ನಾಗ 0% ಕೆಲಸ ಮಾಡಿದ್ದಾರೆ, ಪ್ರೈಮರಿ ಸ್ಕೂಲ್ನಾಗ 0% ಕೆಲಸ ಮಾಡಿದ್ದಾರೆ, ಯಾವುದು ಕೆಲಸ ಮಾಡಿಲ್ಲ. ಒಂದು ಮೂಲ ಸೌಕರ್ಯಗಳು ನಮ್ಮ ನಿಂಬೂರ್ಗೆ ಕೊಟ್ಟಿಲ್ಲ ಅವರು. ಅದಕ್ಕೆ ಇಲ್ಲಿ ನೀರಿಲ್ದ ಸುಮಾರು ಒಂದು 6 ತಿಂಗಳಾಯ್ತು. ಅಲ್ಲಿ ಮಾರುತಿ ಹಲ್ಕಟ್ಟಿಯವ್ರ ಮನೆ ಹತ್ರ ಸುಮಾರು 2 ವರ್ಷದಿಂದ ನೀರಿಲ್ಲ ಅಲ್ಲಿ.
ಇದು ಟಾಕಿ ಬಂದ್.
ಈ ಟಾಕಿ ಜಲ ನಿರ್ಮಲ ಯೋಜನೆಯಲ್ಲಿ ಟಾಕಿ ಇದು ಚೆನ್ನಾಗಿ ಟಾಕಿ ಇರೋದು. ಇಲ್ಲಿ ನೀರು ಕನೆಕ್ಷನ್ ಕೊಡ್ರಿ ಅಂದ್ರೆ ಅದಕ್ಕೆ ನೀರು ಕನೆಕ್ಷನ್ ಕೊಡಲ್ಲ ಅವರು. ಅದ್ರ ಪಕ್ಕದಲ್ಲಿಂದ ಪೈಪ್ ಹೋಗ್ಯದ. ಜಸ್ಟ್ ಒಂದು 5 ಮೀಟರ್ ಪೈಪ್ ತೊಗೊಂಡು ಅದ್ರ ಒಳಗೆ ಬಿಟ್ಟರೆ ಎಲ್ಲರಿಗೂ ನೀರು ಸಂಪೂರ್ಣ ಆಯ್ತಾವ. ಆಮೇಲೆ ಕೇಸಿಂಗ್ ಅವು ಏನು ಕೇಸಿಂಗ್ ಅವ ಈ ಪ್ರೈಮರಿ ಸ್ಕೂಲ್ ನಿಂಬೂರ್ ಪ್ರೈಮರಿ ಸ್ಕೂಲ್ನಾಗ ಕೇಸಿಂಗ್ ಓಪನ್. ಅದಕ್ಕೆ ನಾನು 2 ಸಾರಿ PDO ಅವ್ರಿಗೆ ಹೇಳಿದ್ದೀನಿ, ಅದು ರೆಕಾರ್ಡಿಂಗ್ ಮಾಡಿ ಹಾಕಿದ್ದೀನಿ, ಅದಕ್ಕೂ ರೆಸ್ಪಾನ್ಸ್ ಇಲ್ಲ.
ಲೈಟ್.
ಲೈಟ್ ಇಲ್ದು ಸುಮಾರು 6 ತಿಂಗಳಾಯ್ತು. ಪಂಚಾಯತ್ ಸದಸ್ಯರಿಗೆ ಹೇಳಿದ್ದೀನಿ, PDO ಅವ್ರಿಗೆ ಹೇಳಿದ್ದೀನಿ, ಮೌಖಿಕವಾಗಿ ಹೇಳಿದ್ದೀನಿ ನಾನು, ಅದಕ್ಕೆ ರೆಸ್ಪಾನ್ಸೇ ಇಲ್ಲ.
ಹೇಳಿ ಸರ್.
ನನ್ನ ಹೆಸರು ಗೋರಖ್ ಅಂತ, ಗೋರಖ್ ವಿ ಜೋಶಿ, ನಿಂಬೂರು.
ಕರೆಕ್ಟಾಗಿ ನೀರೇ ಇಲ್ಲ ರೀ ಸರ್. ಒಂತಲ್ ಬಂದ್ರು ಒಂತಲ್ ಬರಲ್ಲ. ಕುಡೆ ನೀರ್ ಇರಲ್ಲ, ಬಳಸೋ ನೀರ್ ಕರೆಕ್ಟ್ ಬರಲ್ಲ. ಹ್ಯಾಂಗ್ ಮಾಡ್ಬೇಕ್ರಿ ಸರ್ ಹಿಂಗಾದ್ರ?
ಏಜ್ ಏನೈತಿಲ್ಲ ನೀರು?
ಎಷ್ಟ್ ದಿನ ಏನ್ರಿ, 5-6 ತಿಂಗಳು ಹಿಡಿದು ನೀರೇ ಕರೆಕ್ಟಾಗಿ ಬರಲ್ಲ ರೀ.
ಹೆಂಗೆ ಮಾಡ್ತೀರಿ ನೀರಿಗೆ?
ಹ್ಯಾಂಗ್ ಮಾಡ್ಬೇಕು ರೀ ಸರ್? ನಮ್ಮ ಮಕ್ಕಳು ಜಲ್ದಿ ಸ್ಕೂಲಿಗೆ ಹೋಯ್ತಾರ್ರಿ. ನಾವ್ ಮನೆ ಟಿಫಿನ್ ಮಾಡಿ ಕಟ್ಬೇಕಾ, ಅವ್ರಿಗೆ ನೀರಿಗೆ ಓಡಾಡ್ಬೇಕ್ರಿ. ಅಲ್ಲಿ ಇಲ್ಲಿ ನೀರ್ ತರ್ಲಕ್ ಹೋದ್ರ ಲೈನ್ ಹತ್ತದ್ರಿ.
ಹಾಂ ಹಾಂ ಎಲ್ಲಿಂದ ತರ್ತೀರಿ?